ನನಗೆ ಅದು 3 ಗಂಟೆ
3:30ಗೆ.
3:30 ಗಂಟೆ ಆಗುವಾಗ ಒಂದು ಕಾಲ್ ಬಂತು. ಹೀಗೆ ನೀವು ಯಾರು ಅಂತ ಕೇಳಿ, ನಾನು ದಿಗಂತನ ತಾಯಿ ಹೇಳಿದೆ, ನೀವು ಯಾರು ಕೇಳಿದರು. ಅದಕ್ಕೆ ನಾನು ಉಡುಪಿಯಿಂದ ಮಾತಾಡ್ತಿದ್ದೇನೆ, ಹೀಗೆ ಹೀಗೆ ದಿಗಂತ್ ಇಲ್ಲಿದ್ದಾನೆ ಅಂತ ಹೇಳಿದ್ರು. ಹೌದಾ ಕೇಳಿದೆ. ಅದಕ್ಕೆ ನನಗೆ ಆವಾಗ ಏನು ಮಾತಾಡಬೇಕಂತ ಆಗಲಿಲ್ಲ ನನಗೆ. ಯಾರು ಪೊಲೀಸರು ನನಗೆ ಹಾಗೆ ಹೇಳ್ತಿದ್ದಾರೆ, ಯಾರಂತ ನನಗೆ ಗೊತ್ತಾಗಲಿಲ್ಲ. ಮತ್ತು ನಾನು ಭಾವನ ಮಗ ಇವರಲ್ಲಿ ಕೇಳಿ ಹೇಳಿ ಫೋನ್ ಕೊಟ್ಟೆ ನಾನು, ಹೀಗೆ ಹೀಗೆ ನೀವು ನೋಡಿ ಮಾತಾಡಿ, ಯಾರೋ ಮಾತಾಡ್ತಿದ್ದಾರೆ ಅಂತೇಳಿ. ಹಾಗೆ ಅವರು ಮಾತಾಡಿದ್ರು. ಮತ್ತು ಮಾತಾಡಿದ ಮೇಲೆ ನಾನು ಅಲ್ಲಿ ಮಾತಾಡಿದೆ. ನಾನು ಕೇಳಿದೆ, ದಿಗಂತಲ್ಲ? ಹೌದು ಹೇಳಿದ. ಹೌದು, ಎಲ್ಲಿದ್ದೆ? ನಾನು ಉಡುಪಿಡಿಲ್ಲ ಅಂತ ಹೇಳಿದ. ಮತ್ತು ನಾನು ಅವನಲ್ಲಿ ಏನು ಮಾತಾಡಲಿಲ್ಲ,
ಅಷ್ಟೇ ನಿಮಗೆ ಮಾಹಿತಿ.
ಅಷ್ಟೇ ಹೇಳಿದ ನನ್ನಲ್ಲಿ ಅವನು. ನಾನು ಮತ್ತೆ ಯಾಕೆ ಹೋದೆ ಅದು ಏನು ಅವನಲ್ಲಿ ಕೇಳಲಿಲ್ಲ. ಮತ್ತೆ ಇವರು ಪೊಲೀಸರಿಗೆ ಇವರು ಇನ್ಫಾರ್ಮೇಷನ್ ಮಾಡಿದ್ರು. ಹೀಗೆ
ಈಗ 12 ದಿವಸದ ನಂತರ ಮಗ ಬರ್ತಾ ಇದ್ದಾನೆ, ಹೇಗೆ ಅನಿಸ್ತು?
ತುಂಬ ಖುಷಿ ಆಗ್ತದೆ ಸರ್. ಅಂದರೆ ಒಂದು ದಿವಸ ಅವನು ಬಿಟ್ಟು ಕೂತ್ಕೊಂಡವನಲ್ಲ ಸರ್, ಅಥವಾ ಮನೆಯಲ್ಲೇ ಇದ್ದವನಲ್ಲ, ಆಚೆ ಆಚೆ ಓಡಾಡಿಕೊಂಡು ನೆಗಾಡಿಕೊಂಡೆಲ್ಲ ಮನೆಯಲ್ಲಿ ಇದ್ದವನಲ್ಲ ಸರ್. ಹಾಗೆ ಇಷ್ಟು ದಿವಸ ಇಲ್ಲ ಅಂತ ಹೇಳುವಾಗ ಅದೊಂದು ಭಯವಲ್ಲ ಸರ್ ನಮಗೆ. ಈಗ ಬರ್ತಾನೆ ಹೇಳಿದ್ರೆ ಒಂಥರ ಖುಷಿ ಆಗ್ತದೆ.
ಮತ್ತೆ ಇದ್ದದೆಲ್ಲ ದೈವ ದೇವರುಗಳಿಗೆ ಹೇಳ್ಕೊಂಡಿದ್ರಿ.
ಅದೆಲ್ಲ ಹರಕೆ ಹೊತ್ಕೊಂಡಿದೆ, ಆ ನಂಬಿಕೆ ಹೊತ್ತು ಸತ್ಯವಾಯಿತು. ಅಷ್ಟೂ ಮಂದಿ ಕೇಳುವಾಗ ಸಹ ಅವನು ಇದ್ದಾನಂತ ಹೇಳಿದಾರಲ್ಲ, ಅದು ನಮಗೆ ಆ ನಂಬಿಕೆ ಒಂದು ಭರವಸೆ ಉಂಟಲ್ಲ, ದೇವರು ನಮ್ಮ ಇದರಲ್ಲಿ ಇದ್ದಾನಂತ ಒಂದು ಸಾಕ್ಷಿ ಆಯಿತು ನಮಗೆ.
ಪೊಲೀಸ್ ಇಲಾಖೆ ಏನಾದರೂ ಮಾಹಿತಿ ಕೊಟ್ರಾ ನಿಮಗೆ ಈಗ ಏನು ಮುಂದಿನ ಬೆಳವಣಿಗೆ ಏನಾದರೂ?
ಅದು ಮೊನ್ನೆಯಿಂದ ಇವತ್ತು ನಿನ್ನೆ ತನಕ ಅದೇ ಪ್ರಗತಿಯಲ್ಲಿದೆ ಪ್ರಗತಿಯಲ್ಲಿದೆ ಅದೇ ಹೇಳ್ತಾ ಇದ್ರು. ನಾವು ಪ್ರಗತಿ ಮಾಡ್ತಾ ಇದ್ದೇವೆ, ನಮ್ಮ ಇದು ಪ್ರಗತಿಯಲ್ಲಿದೆ ಅಷ್ಟೇ ಹೇಳ್ತಿದ್ರು ಅವರು. ಎಲ್ಲಿ ಸುಳಿಯೂ ಇಲ್ಲ ಸುಳಿಯೂ ಇಲ್ಲ ಇಷ್ಟೇ ಹೇಳ್ತಿದ್ದದು ನಮಗೆ.
ಆದ್ರೆ ಈಗ ಇವತ್ತು ಬರ್ತಾ ಇದ್ದಾನೆ ಮಗ, ಪೊಲೀಸರು ಕರ್ಕೊಂಡು ಬರ್ತಾರೆ.
ಏನಾದರೂ ಮಾಹಿತಿ ಕೊಟ್ಟರಾ ನಿಮಗೆ ಪೊಲೀಸ್?
ಅಂದ್ರೆ ಇದು ಇನ್ಸಿಡೆಂಟ್ ಆದ್ಮೇಲೆ.
ಒಂದು ನಿಮಿಷ.
ಸರಿ, 12 ದಿವಸದ ನಂತರ ಮಗ ಬರ್ತಾ ಇದ್ದಾನೆ ವಾಪಸ್.
ತುಂಬ ಖುಷಿ ಆಗ್ತದೆ ನಮಗೆ ಬಂದು. ನಾವು ಕಂಡ ನಂತರ ಅಲ್ಲ ನಮಗೆ ತುಂಬ ಖುಷಿ ಆಗೋದು. ಇದ್ದಾನಂತೇಳಿ ನಮಗೆ ಗೊತ್ತಾಯಿತು. 3:30 ಗಂಟೆಗೆ ಒಂದು ಕಾಲ್ ಬಂತು. ಆದ ಕಾರಣ ನಾವು ಮತ್ತೆ ಕಾಲನ್ನು ನಾವು ಸ್ಪೀಕರ್ ಹಾಕಿ ಮಾತನಾಡುವಾಗ ಅವನು ಮಾತನಾಡಿದ ನಮ್ಮ ಹತ್ರ. ನೀ ಯಾಕೆ ಓದೋದಂತ ನಾವು ಕೇಳಿದೆವು. ಅದಕ್ಕೆ ಅವ ಹೇಳಿದ, ನಾನು ಪೋತಿನ ತಮ್ಮ, ಏನನ್ನು ಕೊನುತ್ತೀನಿ ಅಕುಲು ಅಂತ ಹೇಳಿದ. ಯಾರು ಏನು ಏನಂತ ಅವನು ನಮ್ಮ ಹತ್ರ ಹೇಳಿಲ್ಲ. ಅಷ್ಟೇ ನಮಗೆ ಗೊತ್ತಿತ್ತು.
ಕರ್ಕೊಂಡು ಹೋಗಿದ್ದಂತ ಹೇಳಿದ್ನಾ?
ಹೌದು, ಏನನ್ನು ಕೊನುತ್ತೀನಿ ಅಂತ ಹೇಳಿದ ಅವ.
ಹಾಂ ಹಾಂ. ಯಾರು ಅಂತ?
ನಾನು ಪೋತಿನ ಅತ್ತೆ ಯಾರು ಅಂತ ಹೇಳಿಲ್ಲ ನಮ್ಮ.
ಹಾಂ
ಅಷ್ಟು ಮಾಹಿತಿ ಮಾತ್ರ ನಮಗೆ ಗೊತ್ತಿತ್ತು.
ಹಾಂ.
ಮತ್ತು ನಾವು ಅವರಿಗೆ ಪೊಲೀಸ್ನವರಿಗೆ ಇನ್ಫಾರ್ಮೇಷನ್
ಮೊದಲ ಸಲ ಸ್ವರ ಕೇಳಿದಾಗ ಹೇಗೆ ಅನಿಸ್ತು ಮೊದಲು 12 ದಿವಸದ ನಂತರ?
ಕೇಳುವಾಗ ನಮಗೆ ಎಂತ ದುಃಖ ಬಂತು ನಮಗೆ. ಇಷ್ಟು ದಿವಸ ಕೇಳದ ಒಂದು ವಾಯ್ಸನ್ನು ನಾವು ಕೇಳಿದ್ದೇವಲ್ಲ ಅಂತ ತುಂಬ ಸಂತೋಷ ಕೂಡ ಆಯಿತು. Thank you.
ಅಲ್ಲ,
ಒಂದು ನಿಮಿಷ.
ನಮಗೆ ಕಾಲ್ ಬಂದ ತಕ್ಷಣ ನಾವು ನಂದಕುಮಾರಿಗೆ ಫೋನ್ ಮಾಡಿ ಹೇಳಿದ್ದೇವೆ, ಇಲ್ಲಿ ಇಂಥ ಜಾಗದಲ್ಲಿ ಇದ್ದಾನೆ ಅಂತ.
ಹ್ಮ್
ಸೊ ಅವರು ಅದಾದ್ಮೇಲೆ ಅವರು ವಿಡಿಯೋ ಕಾಲ್ ಮಾಡಿ ಕನ್ಫರ್ಮ್ ಮಾಡಿದ್ದಾರೆ. ಮತ್ತೆ ಇವರು ಹೋಗಿದ್ದಾರೆ ಅಲ್ಲಿ, ಈಗ ಉಡುಪಿಯಲ್ಲಿ ಇದ್ದಾರಂತೆ, ಅವರ ಕಸ್ಟಡಿಯಲ್ಲಿ ಇದ್ದಾರೆ.
ಹ್ಮ್
ಆವಾಗ ಕಾಲ್ ಮಾಡಿದೆ, ಅಂದ್ರೆ ಯಾವಾಗ ಕರ್ಕೊಂಡು ಬರ್ತೀರಾ ಅದು ಮಾಹಿತಿ ಅವ್ರಿಗೆ ಕೊಡ್ಲಿಲ್ಲ, ಯಾವಾಗ ಕರ್ಕೊಂಡು ಬರ್ತೇನೆ ಅಂತ ಹೇಳಿಲ್ಲ ಅವರು.
ನಿಮ್ಗೂ ಬರೋದಕ್ಕೇನು ಮಾಹಿತಿ ಕೊಟ್ಟಿಲ್ಲ?
ಇಲ್ಲ ಇಲ್ಲ, ಕೊಡ್ಲಿಲ್ಲ.
ಸಿಕ್ಕಿದ್ದಾನೆ ಅನ್ನೋದೊಂದು
ಸಿಕ್ಕಿದ್ದಾನೆ ಹೌದು, ಅವರ ಜೊತೆನಿದ್ದಾನೆ.
ಅದು ಮಾಹಿತಿ. ಅಪ್ಪ
ನಾವು ಈ ಸಮಯದಲ್ಲಿ ಅಂದ್ರೆ ಎಲ್ಲರೂ thanks ಹೇಳ್ತಿದ್ದೇವೆ, ಎಲ್ಲ ಸಂಘದವರಿಗೆ ಮತ್ತೆ ಊರಿನ ಜನಗಳಿಗೆ, ಯಾರೆಲ್ಲ ಆ ಒಂದು ಸಂದರ್ಭದಲ್ಲಿ ನಮಗೆ ಹುಡುಕ್ಲಿಕ್ಕೆ ಪ್ರಯತ್ನ ಸಹಕಾರ ಕೊಟ್ಟರು, ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ ಅವರ ಅಂದ್ರೆ ಟೈಮ್ ಅನ್ನು ಒಂದು ಇದಕ್ಕೆ ಇನ್ವೆಸ್ಟಿಗೇಷನ್ಗೆ ಇಟ್ಟಿದ್ದಾರೆ, ಎಲ್ಲರಿಗೂ ನಾವು ಧನ್ಯವಾದ ಹೇಳ್ತೇವೆ.
ಸರ್ ಬನ್ನಿ, ನೀವು ಬನ್ನಿ. ಅಪ್ಪ.